ತುಂಬಾ ಜನ ವೇಟ್ ಮಾಡ್ತಿದ್ದಿದ್ದು sarees back in stock, but limited pieces again. ತುಂಬಾ ಜಾಸ್ತಿ ಪೀಸಸ್ ಇಲ್ಲ. ಸೊ ಇಷ್ಟ ಆಯ್ತು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬಾ ಜನ ವೇಟ್ ಮಾಡ್ತಿದ್ರಿ ಅಲ್ಲ ಈ ಸ್ಯಾರೀಸ್ಗೆ. ಸೊ ಪ್ರೈಸ್ ಬಂದು ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ಫೋರ್ ಟು ಏಟ್ ಜೀರೋ ಆಗುತ್ತೆ. ಫಸ್ಟ್ ಕಲರ್ಸ್ ತೋರಿಸ್ತೀನಿ, ಆಮೇಲೆ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಇದು ಗ್ರೀನ್ ಕಲರ್, ಪಿಂಕ್, ಇದೊಂಥರ ಲೈಟ್ ಗೋಲ್ಡನ್ ಗ್ರೇ ಇದೆ, ಯೆಲ್ಲೋ, ಬ್ಲ್ಯಾಕ್. ಸೊ ಯಾವಾಗ್ಲೂ ಅದೇನೋ ಗೊತ್ತಿಲ್ಲ, ಕೊನೆಯಲ್ಲಿ ಬ್ಲ್ಯಾಕೇ ಬರುತ್ತೆ, ಬ್ಲ್ಯಾಕೇ ಓಪನ್ ಮಾಡೋ ಥರ ಆಗತ್ತೆ. ಸೊ ಓಪನ್ ಮಾಡಿ ನೋಡೋಣ. ಇದು ಪಲ್ಲು, ಇದೆಲ್ಲ ಪ್ರಿಂಟ್ಸ್ ಎಲ್ಲ ವೀವಿಂಗ್ಸ್ ಆಗಿರುತ್ತೆ. ಸೊ ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಮುಂಗ crepe silk four thousand two eighty ಆಗಿರುತ್ತೆ, ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ. ಜಸ್ಟ್ ಸ್ಟಾಕ್ ಬಂದಿದೆ. ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಬುಕಿಂಗ್ ಮಾಡ್ಕೊಳ್ಳಿ. ನಾಳೆ ಹೋಗೋಣ, ನಾಡದ್ದು ಹೋಗೋಣ ಶಾಪ್ಗೆ ಅಂದ್ರೆ ಖಂಡಿತ ಸಿಗಲ್ಲ. ಇಲ್ಲಿ ಬಂದು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಶಾಪಲ್ಲಿ ಇದನ್ನ ನೀವು ಬಂದು ನೋಡೋಷ್ಟರಲ್ಲಿ ಖಾಲಿ ಆಗ್ಬಿಡುತ್ತೆ. ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಬುಕಿಂಗ್ ಮಾಡಿ. ಬ್ಲೌಸ್ ಏನ್ ಸೂಪರ್ಬ್ ಆಗಿದೆ ನೋಡಿ ಬ್ಲೌಸ್. ಸೊ ಹಾಕಿ ನೋಡೋಣ, ಈ ರೀತಿ ಇರುತ್ತೆ. Four thousand two eighty ಮುಂಗ ಕ್ರೇಪ್ silk sari. ಇಷ್ಟ ಆಯ್ತು ಅಂದ್ರೆ ತಕ್ಷಣ ಬುಕಿಂಗ್ ಮಾಡ್ಕೊಳ್ಳಿ. Thank you.